To my channel. ರಾಮಾಚಾರಿ ಇಂದಿನ ಪೂರ್ತಿ ಸಂಚಿಕೆಯಲ್ಲಿ ಏನಾಗ್ತಿದೆ ಅಂತ ಈ ವಿಡಿಯೋದಲ್ಲಿ ನೋಡೋಣ. ಇಲ್ಲಿ ಮಾನ್ಯತಾ ಹಾಗೂ ಜಿ ಕೆ ಮಾತಾಡ್ತಿರ್ತಾರೆ. ಹೆಡ್ ಮೇಡಮ್, ನಂಗೊಂದು ಡೌಟ್ ಇದೆ, ಅದನ್ನ ಕ್ಲಿಯರ್ ಮಾಡಿ ಅಂತ ಜಿ ಕೆ ಹೇಳ್ತಾರೆ. ಏನದು ಅಂತ ಮಾನ್ಯತಾ ಹೇಳ್ತಾರೆ. ಈಗ ನೀವು ಆ ಸಕ್ಸೇನಾಗೆ ಸೈನ್ ಮಾಡ್ಕೊಡ್ಬೇಕು ಅಂದ್ರೆ ಅವ್ನ್ ಮಗನ್ ಜೊತೆ ನಿಮ್ ಮಗಳನ್ನ ಮದ್ವೆ ಮಾಡ್ಬೇಕು ಅಂತ ನೀವ್ ಹೇಳಿದ್ರಿ. ಅದಕ್ಕೆ ಅವ್ನ್ ಕೂಡ ಒಪ್ಕೊಂಡ. ಅವ್ನ್ ಹೆಂಗ್ ಒಪ್ಕೊಂಡ ಅಂತ ಕೇಳಿದಕ್ಕೆ ನೀವು ನಿಮ್ ಪಾಯಿಂಟ್ ಆಫ್ ವ್ಯೂ ಅಲ್ಲಿ ನೂರಾರು ಕಾರಣನ ಕೊಟ್ರಿ, ಆದ್ರೆ ನೀವ್ ನೋಡಿದ್ರೆ ಇನ್ನೊಂದ್ ಆಂಗಲ್ ಇಂದ ಯೋಚನೆ ಮಾಡದೆ ಮರ್ತ್ಬಿಟ್ರಲ್ಲ ಅಂತ ಜಿ ಕೆ ಹೇಳ್ತಾರೆ. ಏನದು ಅಂತ ಮಾನ್ಯತಾ ಕೇಳ್ತಾರೆ. ಫಸ್ಟ್ ಆಫ್ ಆಲ್ ನಿಮ್ ಮಗಳು ಚಾರು ಸಕ್ಸೇನಾ ಮಗನ ಮದ್ವೆ ಆಗೋದಕ್ಕೆ ಒಪ್ತಾಳ ಅಂತ ಇಲ್ಲಿ ಜಿ ಕೆ ಪ್ರಶ್ನೆ ಮಾಡ್ತಾರೆ. ಅವಳು ಯಾಕೆ ಒಪ್ಕೊಳ್ಳಲ್ಲ ಅಂತ ಇಲ್ಲಿ ಮಾನ್ಯತಾ ಹೇಳ್ತಾರೆ. ಯಾಕೆ ಒಪ್ಕೊಳ್ಳಲ್ಲ ಅಂದ್ರೆ ಚಾರು ಮನ್ಸಲ್ಲಿ ಇನ್ನು ರಾಮಾಚಾರಿ ಜೀವಂತವಾಗಿ ಇದ್ದಾನೆ ಅದಕ್ಕೆ ಅಂತ ಜಿ ಕೆ ಹೇಳ್ತಾರೆ. ಈಗ ಅವನೇ ಜೀವಂತವಾಗಿಲ್ಲ, ಅವನು ಹೊರಟೋಗಿದ್ದಾನೆ. ನಮ್ ಚಾರು ಬೇಬಿ ಮಾತಾಡೋದಿನ ಗಮನಿಸಿದ್ಯಾ? ಇಷ್ಟು ದಿನ ನನ್ ಬೇಬಿ ಮಾತ್ ಮಾತ್ಕು ನಾನು ರಾಮಾಚಾರಿ ಹೆಂಡತಿ ರಾಮಾಚಾರಿ ಹೆಂಡತಿ ಅಂತ ಹೇಳ್ತಾ ಇದ್ಲು ನನ್ ಬೇಬಿ. ಈಗ ಈ ಮಾನ್ಯತಾ ಮಗಳು ಅಂತ ಹೇಳೋದಿಕ್ಕೆ ಹೆಮ್ಮೆ ಪಡ್ತಿದ್ದೀನಿ ಅನ್ನೋ ತರ ಮಾತಾಡ್ತಿದ್ದಾಳೆ. ಅದ್ರಲ್ಲೇ ಗೊತ್ತಾಗಲ್ವಾ ಅವಳು ನನ್ ಮಗಳಾಗಿರ್ತಾಳೆ, ನಾನ್ ಹೇಳಿದ ಮಾತ್ ಮಾತ್ರ ಕೇಳ್ತಾಳೆ ಅಂತ ಅಂತ ಮಾನ್ಯತಾ ಹೇಳ್ತಾರೆ. ಹಾಗಾದ್ರೆ ರಾಮಾಚಾರಿ ಜೊತೆ ಪ್ರೀತಿ ಮದ್ವೆ ಇದೆಲ್ಲ ಸುಳ್ಳ ಅಂತ ಜಿ ಕೆ ಹೇಳ್ತಾರೆ. ಆ ರಾಮಾಚಾರಿ ನನ್ ಬೇಬಿ ತಲೆಯಲ್ಲಿ ಏನೇನೋ ತುಂಬಿಸಿ ಯಾಮರ್ಸಿ ಮದ್ವೆ ಆಗಿರೋದು. ಅವಳಿಗೆ ರಿಯಾಲಿಟಿ ಗೊತ್ತಾಗ್ಬೇಕು ಅಂದ್ರೆ ಅವಳಿಗೆ ಈ ಜೀವನನೇ ಸಾಕು ಅನ್ಸೋಷ್ಟೊತ್ತಲ್ಲಿ ಆ ರಾಮಾಚಾರಿ ಈ ಲೋಕನೇ ಬಿಟ್ಟು ಅವನು ಟಿಕೆಟ್ ತಗೊಂಡು ಹೊರಟೋದ. ನೋ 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 ಸಾರಿ, ನಾವೇ ಟಿಕೆಟ್ ಕೊಟ್ಟು ಅವನನ್ನ ಕಳ್ಸಿದ್ದು. ಈಗ ಅವನೇ ಇಲ್ಲ ಅಂದ್ಮೇಲೆ ಇವಳು ಆ ನರಕದಲ್ಲಿ ಹೇಗಿರ್ತಾಳೆ ಅಂತ ಮಾನ್ಯತಾ ಕೇಳ್ತಾರೆ. ಹಾಗಾದ್ರೆ ಅಲ್ಲಿ ಚಾರು ಅವ್ರ ಮನೆ ಬಿಟ್ಟು ನಿಮ್ ಮನೆಗೆ ಓಡ್ ಬರ್ತಾಳೆ ಅಂತ ಹೇಳ್ತಾ ಇದ್ದೀರಾ ಅಂತ ಜಿ ಕೆ ಹೇಳ್ತಾರೆ. ಈ ಮಾನ್ಯತಾ ಮಗಳಾಗಿದ್ರೆ ಖಂಡಿತ ಬಂದೇ ಬರ್ತಾಳೆ ಅಂತ ಇಲ್ಲಿ ಮಾನ್ಯತಾ ಹೇಳ್ತಿರ್ತಾರೆ. ಅದೇ ಸಮಯಕ್ಕೆ ಇಲ್ಲಿ ಚಾರು ಮಾಮ್ ಅಂತ ಬರ್ತಾರೆ. ಬೇಬಿ ಕಮ್ ಅಂತ ಹೇಳಿ ಇಲ್ಲಿ ಮಾನ್ಯತಾ ಚಾರುನ ಪಕ್ಕ ಕೂರ್ಸ್ಕೋತಾರೆ. ಏನ್ ಮಾಮ್ ಅರ್ಜೆಂಟ್ ಆಗಿ ಬರೋದಕ್ಕೆ ಹೇಳ್ದೆ ಅಂತ ಚಾರು ಕೇಳ್ತಾರೆ. ಏನು ಇಲ್ಲ ಬೇಬಿ, ನಿನ್ನ ಅರಮನೆಯಲ್ಲಿ ಇಟ್ಟು ನೋಡ್ಬೇಕು ಅಂತ ಆಸೆ ಪಟ್ಟಿದ್ದೆ, ಆದ್ರೆ ನೀನೇ ಆ ಗುಡ್ಸ್ಲೆ ಸಾಕು ಅಂತ ಹೇಳಿ ಆ ರಾಮಾಚಾರಿ ಹಿಂದೆ ಹೋದೆ. ಈಗ ನೋಡಿದ್ರೆ ಆ ರಾಮಾಚಾರಿನೇ ಇಲ್ದೇ ಇರೋ ಗುಡ್ಸ್ಲಲ್ಲಿ ಕೂತ್ಕೊಂಡು ಗೋಳಾಡ್ತಿದ್ಯಾ, ಅದನ್ನ ನೋಡಕ್ ಆಗ್ತಿಲ್ಲ ಬೇಬಿ. ಅದಕ್ಕೋಸ್ಕರ ಈಗ್ಲಾದ್ರೂ ನಮ್ಮ ಲೈಫ್ ಸ್ಟೈಲ್ಗೆ ಆಗಂತ ಮ್ಯಾಚ್ ನ ಮಾಡೋಣ ಅಂತಿದೀನಿ ಅಂತ ಮಾನ್ಯತಾ ಹೇಳ್ತಾರೆ. ಮಾಮ್ ನೀವ್ ಏನ್ ಹೇಳಕ್ ಹೊರಟಿದ್ದೀರಾ ನಂಗೆ ಅರ್ಥ ಆಗ್ತಿಲ್ಲ ಅಂತ ಚಾರು ಹೇಳ್ತಾರೆ. ಬೇಬಿ ನೀನು ಇಲ್ಲಿರ್ಬೇಕಾದವಳಲ್ಲ, ನೀನು ಫಾರಿನ್ ಅಲ್ಲಿ ಹೋಗಿ ಸೆಟ್ಲ್ ಆಗ್ಬೇಕಾದವಳು ಅಂತ ಮಾನ್ಯತಾ ಹೇಳ್ತಾರೆ. ಅಲ್ಲ ಮಾಮ್, ಯಾಕೆ ಈ ತರ ಇವಾಗ ಹೇಳ್ತಿದ್ದೀರಾ ಅಂತ ಚಾರು ಕೇಳ್ತಾರೆ. ನಾನ್ ಹೇಳ್ತಿಲ್ಲ ಬೇಬಿ, ಒಂದ್ ಕಾಲದಲ್ಲಿ ನೀನೇ ಈ ಮಾತನ್ನ ಹೇಳ್ತಾ ಇದ್ದೆ. ನಿನ್ ಮದ್ವೆಗಿಂತ ಮುಂಚೆ ಹೇಳ್ತಿದ್ದೀನ ಮರ್ತೋಗಿದ್ಯಾ? ನಿನ್ನ ಹಳೆ ಕನ್ಸ್ಗಳನ್ನೆಲ್ಲ ನನ್ಸಾಗತರ ನಾನ್ ಮಾಡ್ತೀನಿ. ನೀನು ಲಂಡನ್ ಅಲ್ಲಿ ಹೋಗಿ ಸೆಟ್ಲ್ ಆಗ್ತೀಯಾ, ಹಾಗೆ ನೀನು ಹೇಗೆ ಬಾಳ್ಬೇಕು ಅನ್ಕೊಂಡಿದ್ಯಾ ಆ ತರ ಅಲ್ಲಿರ್ತೀಯ, ನಿನ್ ಕಾಲ್ ತುದಿಗೆ ಪ್ರಪಂಚ ಸಿಗ್ಬೇಕು, ಹಾಗ್ ಮಾಡ್ತೀನಿ ಬೇಬಿ ಅಂತ ಮಾನ್ಯತಾ ಹೇಳ್ತಾರೆ. ಅಲ್ಲ ಮಾಮ್, ಅದ್ ಹೇಗಾಗುತ್ತೆ ಅಂತ ಚಾರು ಹೇಳ್ತಾರೆ. ಆಗುತ್ತೆ ಈ ಮಾಮ್, ಮಾನ್ಯತಾ ಮನ್ಸ್ ಮಾಡಿದ್ರೆ ಎಲ್ಲ ಆಗುತ್ತೆ. ನಿನ್ಗೆ ನಮ್ ಬಿಸ್ನೆಸ್ ಪಾರ್ಟ್ನರ್ ನವದೀಪ್ ಗೊತ್ತಲ್ಲ, ಅವ್ನ್ ಮಗ ಲಂಡನ್ ಅಲ್ಲಿ ಸೆಟಲ್ ಆಗಿದ್ದಾನೆ ಅಂತ ಮಾನ್ಯತಾ ಹೇಳ್ತಾರೆ. ಅದಕ್ಕೆ ಅಂತ ಚಾರು ಕೇಳ್ತಾರೆ. Baby you are so lucky, ಅವ್ನ್ ಮಗ ನಿನ್ನ ಮದ್ವೆ ಆಗೋದಕ್ಕೆ ಒಪ್ಕೊಂಡಿದ್ದಾರೆ ಅಂತ ಮಾನ್ಯತಾ ಹೇಳ್ತಿದ್ರೆ ಚಾರುಗಂತೂ ಶಾಕ್ ಆಗುತ್ತೆ. ಮಾಮ್ ಏನ್ ಹೇಳ್ತಿದ್ಯಾ ಅಂತ ಚಾರು ಹೇಳ್ತಾರೆ. ಇರೋದನ್ನೇ ಹೇಳ್ತಿದೀನಿ ಬೇಬಿ, ನಿನ್ನ ಅವ್ನ್ ಮಗನ್ ಜೊತೆ ಮದ್ವೆ ಮಾಡ್ಬಿಟ್ರೆ ನೀನು ಲಂಡನ್ ಅಲ್ಲೇ ಸೆಟಲ್ ಆಗ್ಬೋದು ಅಂತ ಮಾನ್ಯತಾ ಹೇಳ್ತಿದ್ರೆ ಇಲ್ಲಿ ಚಾರು ಅಂತೂ ಏನೋ ಯೋಚನೆ ಮಾಡ್ತಿರ್ತಾರೆ. ಚಾರು ಯೋಚನೆ ಮಾಡೋದ್ನ ಇಲ್ಲಿ ಜೀಕೆ ಎಲ್ಲ ಅನಿಸ್ತಾ ಇರ್ತಾರೆ. ಆ ಕಡೆ ರಾಮಾಚಾರಿ ಒಂದ್ ಡೈರಿಲಿ ಏನೋ ಬರಿತಾ ಇರ್ತಾರೆ. ಅದೇ ಸಮಯಕ್ಕೆ ಮುರಾರಿ ಬಂದು ಏನೋ ರಾಮಾಚಾರಿ ಏನೋ ಬರೀತಿದ್ಯಲ್ಲೋ ಅಂತ ಮುರಾರಿ ಕೇಳ್ತಾರೆ.
ಆಗ ಇಲ್ಲಿ ರಾಮಾಚಾರಿ ಸಕ್ಸೇನಾ ಪ್ರಾಪರ್ಟಿ ಅಂದ್ರೆ ಅವ್ರ ಹತ್ರ ಇರೋ ಫ್ಯಾಕ್ಟ್ರಿಗಳದ್ದು ಒಂದು ದೊಡ್ಡ ಲಿಸ್ಟ್ ಕೊಡ್ತಾರೆ. ಅಲ್ಲ ಕಣೋ, ಇದು ನಿನಗೋ ಬರೀತಿದ್ಯಾ ಅಂತ ಇಲ್ಲಿ ಮುರಾರಿ ಕೇಳ್ತಾರೆ. ಏನಿಲ್ಲ ಕಣೋ, ಆ ಸಕ್ಸೇನಾ ಕಂಪ್ನಿಗಳು ಎಲ್ಲೆಲ್ಲಿದೆ ಅಂತ ಹೇಳಿ ಒಂದ್ ಡೀಟೇಲ್ಸ್ ನ ತಗೋತಾ ಇದೀನಿ. ಯುದ್ಧ ಶುರು ಆಗೋಕ್ಕಿಂತ ಮುಂಚೆ ಶತ್ರುಗಳ ಸ್ಥಾವರ ಎಲ್ಲೆಲ್ಲೆಲ್ಲ ಇದೆ ಅಂತ ತಿಳ್ಕೊಬೇಕಲ್ವಾ ಅಂತ ರಾಮಾಚಾರಿ ಹೇಳ್ತಾರೆ. ಇದನ್ನೆಲ್ಲ ಚೆನ್ನಾಗಿ ಮಾಡ್ತೀಯ ಬಿಡು ಅಂತ ಮುರಾರಿ ಹೇಳ್ತಾರೆ. ಅಂದ್ರೆ ಅಂತ ರಾಮಾಚಾರಿ ಕೇಳ್ತಾರೆ. ದೊಡ್ಡ ದೊಡ್ಡ ಕೆಲ್ಸ ಎಲ್ಲ ಅಚ್ಚುಕಟ್ಟಾಗಿ ಮಾಡ್ತೀಯ ಅಂತ ಗೊತ್ತು ರಾಮಾಚಾರಿ, ಕಟಕರು ಇರೋ ಜಾಗಕ್ಕೆ ಅದಕ್ಕೆ ನಾವು ಒಬ್ರನ್ನೇ ಕಳ್ಸ್ಬಾರ್ದು ಅಂತ ಗೊತ್ತಾಗಲ್ಲ ಅಲ್ವಾ ಅಂತ ಮುರಾರಿ ಹೇಳ್ತಾರೆ. ಏನೋ ಮುರಾರಿ, ನೀನು ಚಾರು ಮೇಡಮ್ ಬಗ್ಗೆ ಇಷ್ಟೇನಾ ತಿಳ್ಕೊಂಡಿರೋದು? ನೋಡೋ, ನಮ್ ಚಾರು ಮೇಡಮ್ ಒಂಥರ ಒನ್ ಮ್ಯಾನ್ ಆರ್ಮಿ ಇದ್ದಂಗೆ. ಅವ್ರು ಒಂದ್ ಕೆಲ್ಸ ಏನಾದ್ರು ಇಟ್ಕೊಂಡ್ರೆ ಚಿಟಿಕೆ ಹೊಡೆಯೋಷ್ಟರಲ್ಲಿ ಮುಗಿಸ್ತಾರೆ. ಅವ್ರನ್ನ ಮದ್ವೆ ಆಗೋದಕ್ಕಿಂತ ಮುಂಚೆಯಿಂದ ನೋಡಿದೀನಿ ಕಣೋ, ಅವ್ರು ಒಂದ್ಸತಿ ನಿರ್ಧಾರ ಮಾಡಿದ್ರೆ ಮುಗ್ದೋಯ್ತು. ಆ ಕೆಲ್ಸ ಮುಗ್ಸೋವರ್ಗು ಅವ್ರು ನಿದ್ದೆ ಕೂಡ ಮಾಡಲ್ಲ. ನಾವ್ ಯಾವ ವಾತಾವರಣದಲ್ಲಿ ಇರ್ತೀವೋ ಅದ್ರ ಪ್ರಕಾರ ನಮ್ಮ ಭಾವ ಎಲ್ಲ ಚೇಂಜ್ ಆಗುತ್ತೆ ಅಂತ ಹೇಳ್ತಾರೆ. ಚಾರು ಮೇಡಮ್ ಅವ್ರ ತಾಯಿ ಜೊತೆ ಇದ್ದಾಗ ಕೋಪ, ದ್ವೇಷ, ಸಿಟ್ಟು ಇದನ್ನೇ ಮೈಯಲ್ಲಿ ತುಂಬಿಸ್ಕೊಂಡು ಬೆಳೆದ್ರು. ಆದ್ರೆ ಯಾವಾಗ ಅವ್ರ ತಾಯಿ ತಪ್ಪು ಮಾಡ್ತಿದ್ದಾರೆ ಅಂತ ಚಾರು ಮೇಡಮ್ಗೆ ಗೊತ್ತಾಯ್ತು, ಅವಾಗ ಸ್ವಲ್ಪ ಸ್ವಲ್ಪನೇ ಬದ್ಲಾಗ್ತಾ ಹೋದ್ರು ಚಾರು ಮೇಡಮ್. ಆಮೇಲೆನೆ ಅವ್ರಿಗೆ ನನ್ ಮೇಲೆ ಪ್ರೀತಿ ಬಂದಿದ್ದು. ಆ ಪ್ರೀತಿಯಿಂದಾನೆ ನನ್ನನ್ನ ಮದ್ವೆ ಆಗಿ ಈ ಮನೆಗ್ ಬಂದು ಎಲ್ಲದಕ್ಕೂ ಹೊಂದ್ಕೊಂಡು ಸಂತೋಷವಾಗಿ ಇರಕ್ಕಾಗಿತ್ತು. ಚಾರು ಮೇಡಮ್ ನಮ್ಮನ್ನೆಲ್ಲ ಅಷ್ಟೊಂದು ಕೊಂಡಿದ್ದಾರೆ ಅಂದ್ರೆ ಅಂದ್ರೆ ನಮ್ಮ ಮನೆಗ್ ಒಳ್ಳೇದಾಗ್ಲಿ, ಎಲ್ಲಾರ್ಗು ಒಳ್ಳೇದಾಗ್ಲಿ ಅನ್ನೋಕ್ಕೋಸ್ಕರ ಇದೆಲ್ಲ ಮಾಡ್ತಾ ಇದ್ದಾರೆ. ರಾಮಾಚಾರಿ ಹೇಳ್ತೀರಾ. ಆದ್ರೂ ರಾಮಾಚಾರಿ ನಂಗ್ ಯಾಕೋ ಅಂತ ಮುರಾರಿ ಹೇಳ್ತಾರೆ. ಎದ್ರುಕೋಬೇಡ ಮುರಾರಿ, ಚಾರು ಮೇಡಮ್ಗೆ ಏನೂ ಆಗಲ್ಲ, ಕೃಷ್ಣ ಅಂತ ನಾನ್ ಆಡ್ತಿರೋ ನಾಟಕ, ಅವ್ರ ಮಾತ್ಗೆ ಒಪ್ಕೊಂಡೇ ಬಿಡ್ತೀನಿ ಅಂತ ಚಾರು ಮೇಡಮ್ ಆಡ್ತಿರೋ ನಾಟಕ ಅಷ್ಟೇ. ಅವ್ರ ತಾಯಿಗೆ ನನ್ ಮೇಲೆ ದ್ವೇಷ ಆಯ್ತು, ಅದಕ್ಕೋಸ್ಕರ ಅವ್ರು ನನ್ನನ್ನ ಅಂತ್ಯ ಮಾಡಾಯ್ತು. ಅದು ಅವ್ರ ಪ್ರಕಾರ. ಯಾಕೆ ಅಂದ್ರೆ ಅವ್ರಿಗೆ ಮಿಡಲ್ ಕ್ಲಾಸ್ ಹುಡ್ಗ ಅವ್ರ ಮಗಳನ್ನ ಮದ್ವೆ ಆದ ಅನ್ನೋ ಸಿಟ್ಟಷ್ಟೇ. ಆದ್ರೆ ಅವ್ರ ಮಗಳ ಮೇಲೆ ಯಾವ್ದೇ ದ್ವೇಷ ಇರ್ಲಿಲ್ಲ. ಹಾಗಾಗಿ ಚಾರು ಮೇಡಮ್ನ ಅಲ್ಲಿ ಕಳ್ಸಕ್ಕೆ ನಂಗೆ ಭಯ ಇರ್ಲಿಲ್ಲ ಕಣೋ. ಹಾಗೆ ನಮ್ದು ನಾಟಕ ಅಂತ ಅವ್ರಿಗೆ ಗೊತ್ತು ಆಗಲ್ಲ, ಭಯ ಯಾಕೆ ಅಂತ ರಾಮಾಚಾರಿ ಹೇಳ್ತಾರೆ. ಈ ನಾಟಕ ಎಲ್ಲ ಇನ್ನು ಎಷ್ಟ್ ದಿನ ಅಂತ ಇಲ್ಲಿ ಮುರಾರಿ ಹೇಳ್ತಾರೆ. ಚಾರು ಮೇಡಮ್ ಹೊಟ್ಟೆಲಿರೋ ಜೀವ ಆಚೆ ಬರೋರ್ಗು, ಆ ಎಂ ಆರ್ ಮತ್ತೆ ಆ ನವದೀಪ್ ಇಬ್ರು ಜೈಲ್ ಕಂಬಿ ಎಣ್ಸೋರ್ಗು, ಒಟ್ನಲ್ಲಿ ಚಾರು ಮೇಡಮ್ ತಂದೆ ದೇವ್ರಂತ ಮನುಷ್ಯರು ಅವ್ರು ಹೊರಗಡೆ ಬರೋರ್ಗು, ಹಾಗೆ ಅವ್ರು ನಿರಪರಾಧಿ ಅಂತ ಎಲ್ಲಾರ್ಗೂ ಗೊತ್ತಾಗ್ಬೇಕು. ಅಲ್ಲಿವರ್ಗೂ ನಾವ್ ಈ ತರ ನಾಟಕ ಮಾಡ್ಲೇಬೇಕು, ಬೇರೆ ದಾರಿ ಇಲ್ಲ ಕಣೋ. ಆಮೇಲೆ ಮುರಾರಿ ಇಷ್ಟಕ್ಕೆ ಯುದ್ಧ ಮುಗ್ದೋಗಲ್ಲ. ಆ ನಮ್ ಕಿಟ್ಟಿನ ಅಂತ್ಯ ಮಾಡದ್ಲಲ್ಲ ಆ ರುಕ್ಕು, ಅವಳು ಕೂಡ ಕಂಬಿ ಎಣ್ಸೋ ತರ ಮಾಡ್ಲೇಬೇಕು, ಅದಕ್ಕೆ ಈ ತಯಾರಿ ಎಲ್ಲ ಅಂತ ಹೇಳಿ ಇಲ್ಲಿ ರಾಮಾಚಾರಿ ಮತ್ತೆ ಡೈರಿಲಿ ಬರೆಯೋದಕ್ಕೆ ಶುರು ಮಾಡ್ತಾರೆ. ಆ ಕಡೆ ಮಾನ್ಯತಾ ಹೇಳ್ತಾರೆ, ಏನು ಬೇಬಿ ಇಷ್ಟೊಂದು ಗುಡ್ ನ್ಯೂಸ್ ಹೇಳ್ತಿದೀನಿ, ನೀನ್ ನೋಡಿದ್ರೆ ಏನು ರಿಯಾಕ್ಟೇ ಮಾಡ್ದೆ, ಸೈಲೆಂಟ್ ಆಗಿ ಕುತ್ಕೊಂಡಿದ್ಯಲ್ಲ ಅಂತ ಮಾನ್ಯತಾ ಹೇಳ್ತಾರೆ. ಆ ಕಡೆ ಚಾರು ಮಾತ್ರ ಯೋಚನೆ ಮಾಡ್ತಾ ಕೈಯನ್ನ ಹೊಟ್ಟೆ ಮೇಲೆ ಇಟ್ಕೊಂಡಿರ್ತಾರೆ. ಅದನ್ನ ಮಾನ್ಯತಾ ನೋಡ್ತಾರೆ. ಓ, ನಂಗ ಅರ್ಥ ಆಯ್ತು ಬೇಬಿ, ನಿನ್ ಹೊಟ್ಟೆಲಿ ಒಂದ್ ಜೀವ ಇದೆ, ಆ ಜೀವ ಇಟ್ಕೊಂಡು ನಿನ್ನನ್ನ ಯಾರಾದ್ರೂ ಮದ್ವೆ ಆಗೋದಕ್ಕೆ ಒಪ್ಕೋತಾರ ಅಂತ ನಿನ್ ಡೌಟ್ ಅಲ್ವಾ? ನೀನ್ ಅದ್ರ ಬಗ್ಗೆ ಎಲ್ಲ ತಲೆ ಕೆಡ್ಸ್ಕೋಬೇಡ ಬೇಬಿ, ಈ ಡೌಟ್ ನಿನಗ್ ಮಾತ್ರ ಅಲ್ಲ ನನ್ಗೂ ಕೂಡ ಇತ್ತು. ಅದಕ್ಕೆ ಇದೇ ಕ್ವಶನ್ ನಾನು ನವದೀಪ್ನ ಕೇಳ್ದೆ. ಅವ್ನ್ ಮಗ ನಿನ್ ಫೋಟೋ ನೋಡಿ ನಿನ್ನನ್ನು ತುಂಬಾ ಇಷ್ಟಪಟ್ಟಿದ್ದಾನಂತೆ, ಅವ್ನ್ಗೆ ಇದೆಲ್ಲ ಅವಶ್ಯಕತೆ ಇಲ್ವಂತೆ, ಸೊ ಅವನು ನಿನ್ನ ಮದ್ವೆ ಆಗೋದಕ್ಕೆ ಒಪ್ಕೊಂಡಿದ್ದಾನಂತೆ. Is so great ಅಲ್ವಾ? ಅದಕ್ಕೆ ಹೇಳೋದು high class mentality high class ಅಲ್ಲೇ ಇರುತ್ತೆ ಅಂತ ಇಲ್ಲಿ ಮಾನ್ಯತಾ ಹೇಳ್ತಾರೆ. ಆಗ ಚಾರು ಮಾತ್ರ ಏನು ಮಾತಾಡದೆ ಹಾಗೆ ಕೂತಿರ್ತಾರೆ. ಇದೇನಿದು ಬೇಬಿ, ನಾನು ಆಗ್ಲಿಂದ ಮಾತಾಡ್ತಾನೆ ಇದ್ದೀನಿ, ನೀನ್ ಯಾಕೆ ಬೇಬಿ ಏನು ಹೇಳ್ತಾನೆ ಇಲ್ಲ ಅಂತ ಮಾನ್ಯತಾ ಹೇಳ್ತಾರೆ. ಅದು ಮಾಮ್ ಅಂತ ಇಲ್ಲಿ ಚಾರು ಹೇಳಕ್ ಬರ್ತಾರೆ. ಬೇಬಿ, ಈಗ ನೀನು ಆ ದರಿದ್ರ ರಾಮಾಚಾರಿ ಹೆಂಡತಿ ಅಲ್ಲ, ಈಗ ನೀನು ಈ ಮಾನ್ಯತಾ ಮಗಳು. ನನ್ ಚೆನ್ನಾಗ್ ಗೊತ್ತು ಬೇಬಿ, ಇನ್ ಮುಂದೆ ನೀನು ಯೋಚನೆ ಮಾಡೋದೆಲ್ಲ ಈ ಮಾನ್ಯತಾ ತರನೇ ರೈಟ್ ಅಂತ ಇಲ್ಲಿ ಮಾನ್ಯತಾ ಹೇಳ್ತಾರೆ. ಅದು ಮಾಮ್ ಅಂತ ಇಲ್ಲಿ ಚಾರು ಹೇಳ್ತಾರೆ.
ಹೇಳು ಬೇಬಿ ಅಂತ ಮಾನ್ಯತಾ ಹೇಳ್ತಾರೆ. ಅದು ನಂಗೆ ಯೋಚನೆ ಮಾಡೋದಕ್ಕೆ ಒಂದಿನ ಟೈಮ್ ಕೊಡ್ತೀಯಾ ಅಂತ ಚಾರು ಹೇಳ್ತಾರೆ. Okay baby, take your own time. ಆದ್ರೆ ನೀನ್ ಕೊನೆದಾಗಿ ಹೇಳ್ಬೇಕಾಗಿರೋದು ಓಕೆ ಮಾಮ್, ನಾನು ಮದ್ವೆ ಆಗ್ತೀನಿ ಅಂತ ಮಾತ್ರ ಹೇಳ್ಬೇಕು. ನನ್ ಗೊತ್ತು ಬೇಬಿ, ನೀನ್ ಅದನ್ನೇ ಹೇಳ್ತೀಯಾ ಅಂತ ಮಾನ್ಯತಾ ಹೇಳ್ತಾರೆ. ಮಾಮ್ ಅದು ಆಗಲ್ಲ ಅಂತ ಚಾರು ಹೇಳ್ತಾರೆ. ನಿನ್ ಪ್ರಾಬ್ಲಮ್ ಏನು ಅಂತ ನಂಗೆ ಚೆನ್ನಾಗ್ ಅರ್ಥ ಆಗುತ್ತೆ ಬೇಬಿ. ನಿನ್ ಹೋಟೆಲ್ ಇರೋ ಜೀವ ಹಾಗೆ ಅವ್ರ ಮನೆ ಜೊತೆ ಇರೋ ಅವ್ರ ಮನೆಯವ್ರ ಜೊತೆ ಇರೋ ಬಾಂಡಿಂಗ್ ಅಲ್ವಾ. ಈಗ ಅವ್ರ ಮಗನೇ ಇಲ್ಲ ಅಂತ ಹೇಳಿ ಇನ್ನೊಂದ್ ಮದ್ವೆ ಆದ್ರು ಅಂತ ಯಾರಾದ್ರೂ ಏನಾದ್ರು ಹೇಳ್ತಾರೆ ಅನ್ನೋ ಗಿಲ್ಟ್ ಅಲ್ವಾ. ಅದೆಲ್ಲ ನಂಗೆ ಅರ್ಥ ಆಗುತ್ತೆ ಬೇಬಿ. ನೀನ್ ಚೆನ್ನಾಗಿ ಯೋಚನೆ ಮಾಡು, ಒಂದಿನ ಟೈಮ್ ತಗೋ, ಆಮೇಲೆ ನಂಗೆ ಏನು ಅಂತ ಹೇಳು. ಬಟ್ ಒಂದೇ ಒಂದ್ ರಿಕ್ವೆಸ್ಟ್ ಬೇಬಿ, ಯಾಕಂದ್ರೆ ನೀನ್ ತಗೊಳ್ಳೋ ನಿರ್ಧಾರ ಪಾಸಿಟಿವ್ ಆಗಿರ್ಲಿ ಅಂತ ಮಾನ್ಯತಾ ಹೇಳ್ತಾರೆ. ಅಂದ್ರೆ ನೀನ್ ತಗೊಳ್ಳೋ ನಿರ್ಧಾರ ನಿನಗ್ ಮಾತ್ರ ಅಲ್ಲ, ನಂಗೂ ಸಂತೋಷ ಆಗ್ಬೇಕು ಅಂತ ಮಾನ್ಯತಾ ಹೇಳ್ತಾರೆ. ಸರಿ ಮಾಮ್, ನಾನ್ ನಿನ್ ಬರ್ತೀನಿ ಅಂತ ಇಲ್ಲಿ ಚಾರು ಹೇಳ್ತಾರೆ. ಸರಿ ಬೇಬಿ, ನಾನ್ ಹೇಳಿದ್ ಮರಿಬೇಡ ಅಂತ ಇಲ್ಲಿ ಮಾನ್ಯತಾ ಹೇಳ್ತೀರೆ. ಓಕೆ ಮಾಮ್ ಅಂತ ಹೇಳಿ ಚಾರು ಅಲ್ಲಿಂದ ಹೋಗ್ತಾರೆ. ಆಮೇಲೆ ಮಾನ್ಯತಾ ಚಾರು ಹೋಗ್ತಿದ್ದಂಗೆ ನಗದಿಕ್ಕೆ ಶುರು ಮಾಡ್ತಾರೆ. ಆ ಕಡೆ ರಾಮಾಚಾರಿ ಬರೀತಾನೆ ಇರ್ತಾರೆ. ಅಲ್ಲಿಗೆ ಮುರಾರಿ ಬರ್ತಾರೆ. ನೀನೇನೋ ಆರಾಮಾಗಿ ಕೂತ್ಕೊಂಡ್ ಬರೀತಿದ್ಯಾ, ನಮ್ಮ ಕಿಟ್ಟಿನ ಅಂತ್ಯ ಮಾಡಿರೋ ರುಕುಗೆ ಏನು ಮಾಡ್ತಾನೆ ಇಲ್ಲ ನೀನು ಅಂತ ಇಲ್ಲಿ ಮುರಾರಿ ಹೇಳ್ತಾರೆ. ಈಗ ಏನ್ ಮಾಡ್ಬೇಕು ಅನ್ಕೊಂಡಿದ್ಯಾ ನೀನು ಅಂತ ಇಲ್ಲಿ ರಾಮಾಚಾರಿ ಕೇಳ್ತಾರೆ. ಅವಳಿಗೆ ಫೋನ್ ಮಾಡ್ತೀನಿ ಅಂತ ಇಲ್ಲಿ ಮುರಾರಿ ಹೇಳ್ತಾರೆ. ಏನು ಹೇಳ್ತಿದ್ಯಾ ನೀನು? ಫೋನ್ ಮಾಡಿದ್ರೆ ನೀನು ಮುರಾರಿ ಅಂತ ಅವಳಿಗೆ ಗೊತ್ತಾಗಲ್ವಾ? ಅವಾಗ ನಮ್ಮ ಮೇಲೆಲ್ಲ ಅನುಮಾನ ಬರಲ್ವಾ ಅಂತ ಇಲ್ಲಿ ರಾಮಾಚಾರಿ ಹೇಳ್ತಾರೆ. ಮುರಾರಿ ಅಂತ ಗೊತ್ತಾದ್ರೆ ಅಲ್ವಾ ಅವಳಿಗೆ ನನ್ ಮೇಲೆ ಅನುಮಾನ ಬರೋದು ಅಂತ ಮುರಾರಿ ಹೇಳ್ತಾರೆ. ಅಂದ್ರೆ ಅಂತ ಇಲ್ಲಿ ರಾಮಾಚಾರಿ ಹೇಳ್ತಾರೆ. ರಾಮಾಚಾರಿ, ಇದು ಹೊಸ ನಂಬರ್ ಕಣೋ, ಹೊಸ ಸಿಮ್ ಕಾರ್ಡ್ ತಗೊಂಡಿದ್ದೀನಿ, ಇದ್ರಲ್ಲಿ ಏನಂತ ಫೀಡ್ ಮಾಡ್ಕೊಂಡಿದೀನಿ ಹೇಳ್ ನೋಡೋಣ ಅಂತ ಇಲ್ಲಿ ಮುರಾರಿ ಕೇಳ್ತಾರೆ. ಏನಂತ ಅಂತ ಇಲ್ಲಿ ರಾಮಾಚಾರಿ ಹೇಳ್ತಾರೆ. ಏನಂತ ಸೇವ್ ಮಾಡಿದೀನಿ ಹೇಳು? ದೆವ್ವ ಡಾಟ್ ಕಾಮ್ ಅಂತ ಸೇವ್ ಮಾಡಿದೀನಿ ಅಂತ ಮುರಾರಿ ಹೇಳ್ತಾರೆ. ಏನೋ ಹಾಗಂದ್ರೆ ಅಂತ ಇಲ್ಲಿ ರಾಮಾಚಾರಿ ಕೇಳ್ತಾರೆ. ಅಷ್ಟು ಗೊತ್ತಾಗ್ಲಿಲ್ವೇನೋ, ನಾನು ಈ ನಂಬರಿಂದ ಕಾಲ್ ಮಾಡಿದಾಗ ಅವಳ ಮೊಬೈಲ್ ಅಲ್ಲಿ ದೆವ್ವ ಡಾಟ್ ಕಾಮ್ ಅಂತ ಬರುತ್ತೆ ಅಂತ ಇಲ್ಲಿ ರಾಮಾಚಾರಿಗೆ ಹೇಳ್ತಾರೆ. ನೋಡಪ್ಪ, ನೀನ್ ಏನಾದ್ರೂ ಮಾಡ್ಕೋ, ಒಟ್ಟಲ್ಲಿ ಅವ್ರಿಗೆ ಅನುಮಾನ ಬರಬಾರ್ದು ಅಂತ ರಾಮಾಚಾರಿ ಹೇಳ್ತಾರೆ. ನವದೀಪ್ ಮಾನ್ಯತಾ ಬಗ್ಗೆ ನೀನು ಯೋಚನೆ ಮಾಡು, ರುಕ್ಕು ವಿಚಾರ ನನಗ್ ಬಿಟ್ಬಿಡು, ನೋಡ್ತಾ ಇರೋ ರಾಮಾಚಾರಿ ಫೋನ್ ಮಾಡಿ ಹೇಗ್ ಮಾತಾಡ್ತೀನಿ ಅಂತ ನೋಡ್ತಾ ಇರೋ ಅಂತ ಹೇಳಿ ಇಲ್ಲಿ ಮುರಾರಿ ರುಕುಗೆ ಕಾಲ್ ಮಾಡ್ತಾರೆ. ಆ ಕಡೆ ರುಕುಗೆ ಫೋನ್ ಬರುತ್ತೆ. ಇದೇನಿದು ಡೆವಿಲ್ ಡಾಟ್ ಕಾಮ್ ಅಂತ ಬರ್ತಿದೆ ಅಂತ ಹೇಳಿ ರುಕು ಕಾಲ್ ನ ಪಿಕ್ ಮಾಡ್ತಾರೆ. ಹೆಲೋ ಅಂತ ರುಕು ಹೇಳ್ತಾರೆ. ಹೆಲೋ, ನಾನು ರಾಮಾಚಾರಿ ಮಾತಾಡ್ತಿದ್ದೀನಿ ಅಂತ ಮುರಾರಿ ಹೇಳ್ತಾರೆ. ಯಾಕೆ ಸಾರಿ ಸಾರಿ ಎಲ್ಲಿಂದ ಅಂತ ಇಲ್ಲಿ ರುಕ್ಕು ಕೇಳ್ತಾರೆ. ನಾನು ಆಗ್ಲೇ ಹೇಳದ್ನಲ್ಲ, ನಾನು ಎಲ್ಲಂದ್ರಲ್ಲಿ ಹೇಗ್ ಬೇಕಾದ್ರೂ ಓಡಾಡ್ತಿರ್ತೀನಿ, ಸದ್ಯಕ್ಕೆ ಒಂದ್ ಹುಣ್ಸೆ ಮರದಲ್ಲಿ ನೇತಾಡ್ತಿದ್ದೀನಿ ಅಂತ ಮುರಾರಿ ಹೇಳ್ತಾರೆ. ನೇತಾಡೋದ್ ಬಿಟ್ಟು ಸದ್ಯಕ್ಕೆ ನಂಗೆ ಯಾಕೆ ಕಾಲ್ ಮಾಡ್ದೆ ಅಂತ ತಿಳ್ಕೊಬೋದಾ ಅಂತ ಇಲ್ಲಿ ರುಕ್ಕು ಕೇಳ್ತಾರೆ. ನಾನಿಂಗೆ ಏನಂತ ಹೇಳಿದೆ ಅಂತ ಮುರಾರಿ ಹೇಳ್ತಾರೆ. ನಾನು ನನ್ ಗಂಡನಿಂದ ದೂರ ಇರ್ಬೇಕು ಅಂತ ಹೇಳಿದ್ರಿ ಅಂತ ಇಲ್ಲಿ ರುಕ್ಕು ಹೇಳ್ತಾರೆ. ಅಷ್ಟ್ ಮಾಡಿದ್ರೆ ಸಾಕ, ನೀನ್ ಮಾಡಿರೋ ದೊಡ್ಡ ತಪ್ಪುಗೆ ಇಷ್ಟು ಚಿಕ್ಕ ಶಿಕ್ಷೆ ಸಾಕ ನಿಂಗೆ ಮುರಾರಿ ಹೇಳ್ತಾರೆ. ಅಯ್ಯೋ ದೇವಾ, ನಂಗೆ ಏನು ಮಾಡಲ್ಲ ಅಂತ ಹೇಳಿದಲ್ಲ ಅಂತ ರುಕ್ಕು ಹೇಳ್ತಾರೆ. ನೀನು ನೀನು ಅಂತ ಹೇಳ್ತೀಯಾ, ನನ್ಗೆ ಮರ್ಯಾದೆ ಇಲ್ವಾ, ಮರ್ಯಾದೆ ಇರ್ಲಿ ಅಂತ ಮುರಾರಿ ಹೇಳ್ತಾರೆ. ಆಯ್ತು ಸರ್ ಅಂತ ರುಕ್ಕು ಹೇಳಿ, ಇಲ್ಲ ಇಲ್ಲ ಆಯ್ತು ಬಾಬಾ ಅವ್ರೆ, ಹೇಳಿ ಬಾಬಾ ದೇವಾ ಸರ್, ಈಗ ನಾನ್ ಏನ್ ಮಾಡ್ಬೇಕು ಅಂತ ರುಕ್ಕು ಕೇಳ್ತಾರೆ. ಅದ್ ಸರಿ, ನೀನ್ ಏನ್ ಮಾಡ್ತಿದ್ಯಾ ಅಂತ ಮುರಾರಿ ಕೇಳ್ತಾರೆ. ಏನು ತಪ್ಪು ಮಾಡ್ತಿಲ್ಲ ದೇವಾ ಸರ್, ಯಾಕೆಂದ್ರೆ ನಾನ್ ಸುಮ್ನೆ ಇದ್ದೀನಿ, ಮನೆ ಹತ್ರ ರೋಡ್ ಹತ್ರ ನಿಂತಿದ್ದೀನಿ ಅಂತ ಇಲ್ಲಿ ರುಕ್ಕು ಹೇಳ್ತಾರೆ. ಆರಾಮಾಗಿ ಸುಮ್ನೆ ಇದೆಯಾ ಅಂತ ಮುರಾರಿ ಹೇಳ್ತಾರೆ. ಹೌದು ಅಂತ ರುಕ್ಕು ಹೇಳ್ತಾರೆ. ನೀನ್ ಈ ತರ ಆರಾಮಾಗಿ ಸುಮ್ನೆ ಇರ್ಬಾರ್ದಲ್ಲ, ನೀನ್ ಎಲ್ಲಿದ್ಯೋ ಅಲ್ಲೇ ಬಸ್ಗೆ ಹೊಡಿಬೇಕು ಅಂತ ಮುರಾರಿ ಹೇಳ್ತಾರೆ. ಏನು ಬಸ್ಗಿನ ಅಂತ ರುಕ್ಕು ಹೇಳ್ತಾರೆ. ಹೌದು, ಬಸ್ಗೆ ಹೊಡಿತೀಯಾ ಅಥವಾ ದೆವ್ವದ್ ಕಾಟ ತೋರಿಸ್ಲಾ ಅಂತ ಇಲ್ಲಿ ಮುರಾರಿ ಹೇಳ್ತಾರೆ. ಆಗ ರುಕು ಭಯ ಪಡ್ತಾರೆ. ಅಯ್ಯೋ ಬೇಡ ಬೇಡ, ನಾನ್ ಮಾಡ್ತೀನಿ ಅಂತ ಹೇಳಿ ನಿಂತಿ ಜಾಗದಲ್ಲೇ ಅಂದ್ರೆ ರೋಡಲ್ಲೇ ಬಸ್ಗೆ ಹೊಡಿಯೋದಕ್ಕೆ ಶುರು ಮಾಡ್ತಾರೆ ರುಕು. ಹಾಗೆ ಅಲ್ಲಿದ್ದ ಕಾರ್ ಹತ್ರ ಲೌಡ್ ಸ್ಪೀಕರ್ ಹಾಕಿ ಇಲ್ಲಿ ಬಸ್ಗೆ ಹೊಡಿಯೋದಕ್ಕೆ ಶುರು ಮಾಡ್ತಾರೆ ರುಕು. ದೆವ್ವ ಸರ್ ನನ್ ಕೈಲಾಗ್ತಿಲ್ಲ ಅಂತ ಇಲ್ಲಿ ರುಕು ಹೇಳ್ತಿರು. ಇನ್ನೂ ಬಸ್ಗೆ ಹೊಡಿ ಅಂತ ಆ ಕಡೆ ಮುರಾರಿ ಹೇಳ್ತಾರೆ. ಇಲ್ಲ ದೆವ್ವ ಸರ್, ಸುಸ್ತಾಗೋಗ್ತಿದೆ ಅಂತ ಇಲ್ಲಿ ರುಕು ಹೇಳ್ತಿದೆ. ಸರಿ ಆಯ್ತು ಅಂತ ಇಲ್ಲಿ ಮುರಾರಿ ಹೇಳ್ತಾರೆ. ಸರಿ, ಇನ್ನೊಂದು ಮತ್ತೊಂದು ಕೆಲ್ಸ ಮಾಡು ಅಂತ ಇಲ್ಲಿ ಮುರಾರಿ ಹೇಳ್ತಾರೆ. ಏನ್ ಕೆಲ್ಸ ಮಾಡ್ಬೇಕು ಅಂತ ಸರ್ ಅಂತ ರುಕು ಹೇಳ್ತಿದ್ರೆ ಅಲ್ಲಿ ಯಾವ್ದಾರು ಜೇಬಿಂದ ದುಡ್ಡು ತಗೋ ಅಂತ ಇಲ್ಲಿ ಮುರಾರಿ ಹೇಳ್ತಾರೆ. ನಾನಾ ಅಂತ ರುಕು ಹೇಳ್ತಾರೆ. ಏನೋ ನಾನ್ ಬಂದ್ ಮಾಡ್ಲಾ, ಹೋಗಿ ಯಾರ ಹತ್ರನಾದ್ರು ಪಾಕೆಟ್ ಅಲ್ಲಿ ದುಡ್ಡು ಎತ್ಕೊಂಡು ನೀನು ದೇವಸ್ಥಾನ ಹುಂಡಿಗೆ ಹಾಕ್ಬೇಕು ಅಂತ ಮುರಾರಿ ಹೇಳ್ತಾರೆ. ಅಯ್ಯೋ ದೇವ ಸರ್, ನನ್ನ ಹತ್ರನೇ ದುಡ್ಡಿದೆ, ಅದ್ರಲ್ಲಿ ಹಾಕ್ತೀನಿ ಬಿಡಿ ಅಂತ ಇಲ್ಲಿ ರುಕ್ಕು ಹೇಳ್ತಾರೆ. ನೀನ್ ಹಾಕೋ ದುಡ್ಡು ನನ್ ತಮ್ಮ ಕೃಷ್ಣಂದು, ಆ ದುಡ್ಡು ನಂಗ್ ಬೇಡ, ನೀನು ಬೇರೆಯವ್ರ ಜೇಬಿಂದಾನೇ ದುಡ್ಡು ಕದಿಬೇಕು ಅಂತ ಮುರಾರಿ ಹೇಳ್ತಾರೆ. ಅಲ್ಲ ದೇವ ಸರ್, ಈಗೇನು ಬೇರೆಯವ್ರ ಜೇಬಿಂದ ಕದಿಬೇಕಾ ಅಂತ ರುಕ್ಕು ಹೇಳ್ತಾರೆ. ಒಳ್ಳೆಯವರಾಗಿದ್ರೆ ಮೈ ಬಗ್ಸಿ ದುಡಿತಿದ್ರು, ನೀನು ಕೆಟ್ಟವಳಲ್ವಾ, ಕದಿಯೋದ್ ಬಿಟ್ಟು ನಿನ್ ಕೈಲಿ ಬೇರೆ ಏನ್ ಮಾಡಕ್ಕಾಗುತ್ತೆ ಅಂತ ಮುರಾರಿ ಹೇಳ್ತಾರೆ. ಇಲ್ಲ, ನನ್ನಿಂದ ಹಾಗೆಲ್ಲ ಕದಿಯಕ್ಕಾಗಲ್ಲ ಅಂತ ರುಕ್ಕು ಹೇಳ್ತಾರೆ. ಹಾಗಲ್ವಾ, ಹಾಗಾದ್ರೆ ನನ್ ಕೆಲ್ಸ ಶುರು ಮಾಡದೆ ಅಂತ ಇಲ್ಲಿ ಮುರಾರಿ ಹೇಳ್ತಾರೆ. ಬೇಡ ಬೇಡ ನಾನ್ ಮಾಡ್ತೀನಿ ಅಂತ ರುಕ್ಕು ಒಪ್ಕೋತಾರೆ. ಮುರಾರಿ ಕಾಲ್ ನ ಕಟ್ ಮಾಡ್ತಾರೆ. ಇನ್ನೊಂದ್ ಕಡೆ ಇಲ್ಲಿ ಚಾರು ಮನೆಗೆ ವಾಪಸ್ ಬಂದಿರ್ತಾರೆ. ತುಂಬಾ ಬೇಜಾರಲ್ಲಿ ಕೂತ್ಕೊಂಡು ಯೋಚನೆ ಮಾಡ್ತಿರ್ತಾರೆ ಚಾರು. ಅದೇ ಸಮಯಕ್ಕೆ ಇಲ್ಲಿ ರಾಮಾಚಾರಿ ಹಾಗೂ ಮುರಾರಿ ಬರ್ತಾರೆ. ಚಾರು ಮೇಡಮ್ ಏನಾಯ್ತು, ಯಾಕೆ ಈ ತರ ಒಬ್ರೇ ಕೂತಿದ್ದೀರಾ ಅಂತ ಇಲ್ಲಿ ರಾಮಾಚಾರಿ ಕೇಳ್ತಾರೆ. ರಾಮಾಚಾರಿ, ನನ್ ಮೊದ್ಲೇ ಹೇಳ್ದೆ ಅಲ್ವಾ, ಅಲ್ಲಿಗೆಲ್ಲ ಅದಕ್ಕೆ ಒಬ್ರನ್ನೇ ಕಳ್ಸೋದ್ ಬೇಡ ಅಂತ, ಹೋಗ್ತಾ ನಂಗ್ ನಗ್ತಾ ಹೋಗ್ತಿದ್ರು, ಈಗ ನೋಡು ಯಾವ ತರ ಮುಖ ಮಾಡ್ಕೊಂಡು ವಾಪಸ್ ಬಂದಿದ್ದಾರೆ ಅದ್ಕೆ ಅಂತ ಮುರಾರಿ ಹೇಳ್ತಾರೆ. ಮೇಡಮ್ ಏನಾಯ್ತು ಅಂತ ರಾಮಾಚಾರಿ ಹೇಳ್ತಾರೆ. ಅದು ರಾಮಾಚಾರಿ ಅಂತ ಚಾರು ಹೇಳ್ತಾರೆ. ಹೇಳ್ರಿ ಏನ್ ಹೇಳಿದ್ರು ನಿಮ್ ತಾಯಿ ಅಂತ ರಾಮಾಚಾರಿ ಪ್ರಶ್ನೆ ಮಾಡ್ತಾರೆ. ಅವರು ನನ್ನನ್ನ ಮದ್ವೆ ಆಗೋದಕ್ಕೆ ಹೇಳ್ತಾ ಇದ್ದಾರೆ ರಾಮಾಚಾರಿ ಅಂತ ಚಾರು ಹೇಳ್ತಿದ್ರೆ ಇಲ್ಲಿ ರಾಮಾಚಾರಿ ಮುರಾರಿಗಂತೂ ಶಾಕ್ ಆಗುತ್ತೆ. ಏನೋ ಮದ್ವೆನಾ ಅಂತ ಮುರಾರಿ ಶಾಕ್ ಅಲ್ಲಿ ಕೇಳ್ತಾರೆ. ಚಾರು ಮೇಡಮ್ ಏನ್ ಹೇಳ್ತಿದ್ದೀರಾ ಅಂತ ರಾಮಾಚಾರಿ ಹೇಳ್ತಾರೆ. ಹೌದು ರಾಮಾಚಾರಿ, ನನ್ನನ್ನ ಆ ನವದೀಪ್ ಮಗನ್ ಜೊತೆ ಮದ್ವೆ ಆಗು ಅಂತ ಹೇಳ್ತಾ ಇದ್ದಾರೆ ಅಂತ ಚಾರು ಹೇಳ್ತಾರೆ. ನಾನ್ ಮೊದ್ಲೇ ಹೇಳ್ದೆ ಅಲ್ವಾ, ಅವ್ರು ಹೆಣ್ಣಲ್ಲ ಹೆಮ್ಮಾರಿ ಅಂತ ಮುರಾರಿ ಬೈತಾರೆ. ಮುರಾರಿ ಸ್ವಲ್ಪ ಸುಮ್ನಿರು. ಅಲ್ಲ ಮೇಡಮ್ ಏನ್ ಹೇಳ್ತಿದ್ದೀರಾ ನೀವು ಅಂತ ರಾಮಾಚಾರಿ ಕೇಳ್ತಾರೆ. ಹೌದು ರಾಮಾಚಾರಿ, ನಂಗ್ ಮದ್ವೆ ಆಗಿದ್ರು ನನ್ ಹೊಟ್ಟೆಲಿ ಜೀವ ಇದ್ರು ಆ ನವದೀಪ್ ಮಗ ನನ್ ಮದ್ವೆ ಆಗೋದಕ್ಕೆ ಒಪ್ಕೊಂಡಿದ್ದಾನೆ ಅಂತ ಚಾರು ಹೇಳ್ತೀರೆ. ಏನು ಜನ ಹೇಗೂ ಇರ್ತಾರ, ನನ್ಗಂತೂ ನಂಬಕ್ಕಾಗ್ತಿಲ್ಲ ಅಂತ ರಾಮಾಚಾರಿ ಹೇಳ್ತಾರೆ. ನನ್ಗೂ ನಂಬಕ್ಕಾಗ್ತಿಲ್ಲ ರಾಮಾಚಾರಿ, ಹಣ ಆಸ್ತಿಗೋಸ್ಕರ ಹೆತ್ತ ತಾಯಿನೇ ಮಗ್ಳಿಗೆ ಇಷ್ಟೊಂದು ಮೋಸ ಮಾಡ್ತಾಳೆ ಅಂತ ಗೊತ್ತಾದಾಗಿಂದ ನನ್ಗಂತೂ ನಂಬಕೆ ಆಗ್ತಿಲ್ಲ ಅಂತ ಹೇಳಿ ಚಾರು ಅಳ್ತಾರೆ. ಅದಕ್ಕೆ ಅದಕ್ಕೆ ನೀವ್ ಏನ್ ಹೇಳಿದ್ರಿ ಅಂತ ಮುರಾರಿ ಹೇಳ್ತಾರೆ. ಮುರಾರಿ ನಾನೀಗ ಬದಲಾಗಿದ್ದೀನಿ, ಅವ್ರು ಹೇಳ್ದಂಗೆ ಕೇಳ್ತೀನಿ, ಅವ್ರ ಇಷ್ಟ ಬಂದಂಗೆಲ್ಲ ನಾನ್ ಹೂ ಅಂತೀನಿ ಅಂತ ಅವ್ರು ಅನ್ಕೊಂಡಿದ್ದಾರೆ. ಈ ಟೈಮಲ್ಲಿ ನಾನೇನಾರು ಅವ್ರ ವಿರುದ್ಧ ಮಾತಾಡಿದ್ರೆ ನನ್ ಮೇಲೆ ಅನುಮಾನ ಬರುತ್ತೆ ಅಂತ ಹೇಳಿ ಅಂತ ಚಾರು ಹೇಳ್ತಾರೆ. ಬರುತ್ತೆ ಅಂತ ಅಂತ ರಾಮಾಚಾರಿ ಪ್ರಶ್ನೆ ಮಾಡ್ತಾರೆ. ನಂಗ್ ಸ್ವಲ್ಪ ಟೈಮ್ ಕೊಡಿ ಅಂತ ಕೇಳಿ ಬಂದ್ಬಿಟ್ಟೆ ರಾಮಾಚಾರಿ ಅಂತ ಚಾರು ಹೇಳ್ತಾರೆ. ನನ್ ಚಾರು ಮೇಡಮ್, ನನ್ ಚಾರು ಮೇಡಮ್ ಹೊಟ್ಟೆಲಿರೋ ಜೀವ ನನಗ್ ಮಾತ್ರ ಸ್ವಂತ, ಯಾರು ನನ್ ಕೈಲಿ ಕಿತ್ಕೊಳಕ್ಕಾಗಲ್ಲ. ಅಕಸ್ಮಾತ್ ಏನಾದ್ರು ಅಡ್ಡ ಬಂದ್ರೆ ಅಡ್ಡಡ್ಡ ಉದ್ದುದ ಬಿಡ್ತೀನಿ ಅಂತ ಇಲ್ಲಿ ರಾಮಾಚಾರಿ ಹೇಳ್ತಾರೆ. ಸರಿ, ಈಗ ನಮ್ಮಮ್ಮಗೆ ಏನ್ ಹೇಳೋದು ರಾಮಾಚಾರಿ ಅಂತ ಚಾರು ಹೇಳ್ತಿದೆ, ಒಪ್ಕೊಳ್ಳಿ ಅಂತ ರಾಮಾಚಾರಿ ಹೇಳ್ತಾರೆ. ಆಗ ರಾಮಾಚಾರಿ ಮಾತ್ ಕೇಳಿ ಚಾರು ಶಾಕ್ ಆಗ್ತಾರೆ. ನೀವ್ ಹೇಳ್ದಂಗೆ ಮದ್ವೆ ಆಗ್ತೀನಿ ಅಂತ ಹೇಳಿ ಧೈರ್ಯವಾಗಿ ಒಪ್ಕೊಳ್ಳಿ ಅಂತ ರಾಮಾಚಾರಿ ಹೇಳ್ತಾರೆ. ರಾಮಾಚಾರಿ ಅಂತ ಚಾರು ಹೇಳ್ತಾರೆ. ನಾನು ಇರುವಾಗ ನಿಮ್ಗೆ ಯಾಕೆ ಭಯ, ಅದೇನಾಗುತ್ತೋ ಆಗುತ್ತೋ ನೋಡೇ ಬಿಡೋಣ, ಒಪ್ಕೊಳ್ಳಿ ಅಂತ ರಾಮಾಚಾರಿ ಹೇಳ್ತಾರೆ. ಏನೋ ಹೇಳ್ತಿದ್ಯಾ ಅಂತ ಮುರಾರಿ ಹೇಳ್ತಾರೆ. ಹೌದು ಕಣೋ ಮುರಾರಿ, ಜೀವಂತವಾಗಿರೋ ನಾನೇ ಬದುಕಿಲ್ಲ ಅಂತ ನಾಟಕ ಆಡ್ತಿರ್ಬೇಕಾದ್ರೆ ಇದೇನೋ ದೊಡ್ಡ ವಿಷಯ ಅಲ್ಲ ಬಿಡು ಅಂತ ರಾಮಾಚಾರಿ ಹೇಳ್ತಾರೆ. ಅಂದ್ರೆ ಅಂತ ಇಲ್ಲಿ ರು- ಚಾರು ಕೇಳ್ತಾರೆ. ಇದು ಕೂಡ ಮಾಡೋ ನಾಟಕ ಅಂತ ಅನ್ಕೊಳ್ಳೋಣ. ನನ್ ರಾಮಾಚಾರಿ ಅಂತ ಅಲ್ವೋ ಇಲ್ವೋ ಅಂತ ಸಾಬೀತ್ ಮಾಡೋದಕ್ಕೋಸ್ಕರ ಈ ಮದ್ವೆ ವಿಚಾರನ ಅವ್ರು ತೆಗಿತಿದ್ದಾರೆ. ಈಗೇನಾದ್ರು ನೀವು ಮದ್ವೆ ಬೇಡ ಅಂತ ಹೇಳ್ಬಿಟ್ರೆ ನಾವ್ ಮಾಡ್ತಿರೋದು ನಾಟಕ ಅಂತ ಅವ್ರಿಗೆ ಕನ್ಫರ್ಮ್ ಆಗ್ಬಿಡುತ್ತೆ. ಅವ್ರು ಬಿಡ್ತಾ ಇರೋ ಬಾಣನ ಹಿಡ್ದು ಅವ್ರಿಗೆ ವಾಪಸ್ ಹೊಡಿಬೇಕು ಅಂದ್ರೆ ಅವ್ರ ತರ ನಾವು ನಾಟಕ ಆಡ್ಬೇಕು ಅಂತ ರಾಮಾಚಾರಿ ಹೇಳ್ತೀರ. ಇಲ್ಲಿ ಚಾರುಗಂತೂ ತುಂಬಾ ಅಳು ಬರ್ತಿರುತ್ತೆ, ಕಣ್ಣೀರ್ ಹಾಕ್ತಿರ್ತಾರೆ. ಆದ್ರೂ ರಾಮಾಚಾರಿ ಅಂತ ಚಾರು ಹೇಳ್ತಾರೆ. ನೀವು ಚಿಂತೆ ಮಾಡ್ಬೇಡಿ, ಯಾರ್ ಏನೇ ಹೇಳಿದ್ರು ಏನೇ ಮಾಡಿದ್ರು ಈ ಜನ್ಮ ಅಂತ ಅಲ್ಲ, ನಾನೇ ನಿಮ್ ಗಂಡ, ಈ ಮುದ್ದು ನಾಯಕಿಗೆ ನಾನೇ ನಾಯಕ, ಸರಿನಾ ಅಂತ ಇಲ್ಲಿ ರಾಮಾಚಾರಿ ಹೇಳ್ತೀರೆ. ಚಾರುಗೆ ಖುಷಿಯಾಗಿ ರಾಮಾಚಾರಿನ ತಪ್ಕೋತಾರೆ. ಆ ಕಡೆ ಮಾನ್ಯತಾ ನವದೀಪ್ಗೆ ಕಾಲ್ ಮಾಡ್ತಾರೆ. ನಿಮ್ಗೊಂದ್ ಗುಡ್ ನ್ಯೂಸ್ ಅಂತ ಮಾನ್ಯತಾ ಹೇಳ್ತಾರೆ. ಗುಡ್ ನ್ಯೂಸ್ ಬೋಲಿ ಅಂತ ಇಲ್ಲಿ ನವದೀಪ್ ಹೇಳ್ತಾರೆ. ನನ್ ಮಗಳು ನಿಮ್ ಮಗನ ಮದ್ವೆ ಆಗೋದಕ್ಕೆ ಒಪ್ಕೊಂಡಿದ್ದಾಳೆ, ಅವಳ ಬಾಯಲ್ಲೇ ನಾಳೆ ಹೇಳಿಸ್ತೀನಿ, ಬಂದ್ಬಿಡಿ ಅಂತ ಇಲ್ಲಿ ಮಾನ್ಯತಾ ಹೇಳ್ತೀರಾ. ಹೌದಾ, ನಂಗಂತೂ ತುಂಬಾ ಖುಷಿ ಆಯ್ತು, ನನ್ ಮಗ ಮತ್ತೆ ನಿಮ್ ಮಗಳು ಜೋಡಿ ತುಂಬಾ ಚೆನ್ನಾಗಿದೆ ಅಂತ ಹೇಳಿ ಇಲ್ಲಿ ಖುಷಿಯಿಂದ ಕಾಲ್ ಕಟ್ ಮಾಡ್ತಾರೆ ನವದೀಪ್. ಆಮೇಲೆ ಇಲ್ಲಿ ವರುಣ್ ಅಂದ್ರೆ ನವದೀಪ್ ಪಿ ಎ ಬರ್ತಾರೆ. ಏನ್ ಸಾಬ್ ಇಷ್ಟೊಂದ್ ಖುಷಿ ಆಗಿದ್ದೀರಾ ಅಂತ ವರುಣ್ ಕೇಳ್ತಿದ್ರೆ, ಆ ಚಾರು ನನ್ ಮಗನ ಮದ್ವೆ ಆಗೋದಕ್ಕೆ ಒಪ್ಕೊಂಡಿದ್ದಾಳಂತೆ, ನಾಳೆ ನಾನ್ ಹೋದ್ರೆ ನಾವು ನಿಮ್ ಮಗನ ಮದ್ವೆ ಆಗ್ತೀನಿ ಅಂತ ಹೇಳ್ತಾಳಂತೆ ಅಂತ ಇಲ್ಲಿ ನವದೀಪ್ ಹೇಳ್ತಾರೆ. ಆದ್ರೂ ಸಾಕ್ ನಂಗೊಂದ್ ಡೌಟ್ ಅಂತ ಇಲ್ಲಿ ವರುಣ್ ಹೇಳ್ತಾರೆ. ನಿಮ್ಮಂತವ್ರಿಗೆ ಡೌಟ್ ಬರ್ತಾನೆ ಇರ್ಬೇಕು, ಆವಾಗ ನಾವು ಪರ್ಫೆಕ್ಟ್ ಆಗಿ ವರ್ಕ್ ಮಾಡ್ಬೋದು ಅಂತ ಇಲ್ಲಿ ನವದೀಪ್ ಹೇಳಿ, ಅದೇನ್ ಡೌಟ್ ಕೇಳು ಅಂತ ನವದೀಪ್ ಹೇಳ್ತಾರೆ. ಆ ಮಾನ್ಯತಾ ಮಗಳಿಗೂ ನಿಮ್ ಮಗುಗೂ ಮದ್ವೆ ಮಾಡಿಸ್ತೀನಿ ಅಂತ ಹೇಳಿ ಮಾನ್ಯತಾಗೆ ಮಾತ್ ಕೊಟ್ಟಿದ್ರಲ್ಲ, ಇದಕ್ಕೆಲ್ಲ ನಿಮ್ ಮಗ ಒಪ್ಕೋತಾನ ಅಂತ ಇಲ್ಲಿ ವರುಣ್ ಕೇಳ್ತಾರೆ. ನೋಡು ವರುಣ್, ನನ್ ಮಗ ಬುದ್ಧಿ ಬಂದಾಗಿಂದ ಅವನಿರೋದು ಫಾರಿನ್ ಅಲ್ಲೇ, ಸೊ ಅವನು ಇಲ್ಲಿಗೆ ಅಡ್ಜಸ್ಟ್ ಆಗಲ್ಲ. ಸೊ ಅಲ್ಲೆಲ್ಲ ಈ ಫ್ಯಾಮಿಲಿ ಸೆಂಟಿಮೆಂಟು, ಹೆಂಡತಿ ಮಕ್ಳು ಯಾವ ಫೀಲಿಂಗ್ಸು ಇರಲ್ಲ. ಅವಳನ್ನ ಮದ್ವೆ ಆಗ್ತಿದಂಗೆ ನನ್ ಮಗಂಗೆ ಒಬ್ಳು ಕೆಲ್ಸದವಳು ಸಿಗ್ತಾಳೆ. ಅಕಸ್ಮಾತ್ ಹಿಂದೆ ಮುಂದೆ ನನ್ ಮಗಂಗೆ ಏನಾರ ಅವಳಿಂದ ಅಪಾಯ ಆಗ್ತಿದೆ ಅಂತ ಹೇಳಿದ್ರೆ ನನ್ ಮಗನೇ ಅವಳನ್ನ ಅಂತ್ಯ ಮಾಡ್ಬಿಡ್ತಾರೆ. I mean ರೋಡಲ್ಲಿ ಹೋಗ್ಬೇಕಾದ್ರೆ ಏನೋ ಆಯ್ತು ಅಂತ ಹೇಳಿ ನನ್ ಮಗ ಎಲ್ಲ ಕೆಲ್ಸ ಮಾಡಿ ಮುಗಿಸ್ತಾನೆ. ಆಮೇಲೆ ಅವಳು ಅಂತ್ಯ ಆಗ್ತಿದ್ದಂಗೆ ಅವಳ ಪ್ರಾಪರ್ಟೀಸ್ ಎಲ್ಲ ಈ ಸಕ್ಸೇನಾಗೆ ಸೇರುತ್ತೆ. ಲೈಫ್ is cool ಅಂತ ಹೇಳಿ ಇಲ್ಲಿ ನವದೀಪ್ ನಗ್ತಿರ್ತಾರೆ. ಇಂದಿನ ಸಂಚಿಕೆ ಮುಕ್ತಾಯ ಆಗಿರುತ್ತೆ. ವಿಡಿಯೋ ಇಷ್ಟ ಆದ್ರೆ ಒಂದ್ ಲೈಕ್ ಕೊಡೋದನ್ನ ಮರಿಬೇಡಿ. ಹಾಗೆ ನನ್ನ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗಿ. Thank you.